하나 되자는 이 주제의 말씀, 고린도전서 13장 4절의 말씀 봅시다.
ನಾವು ಒಂದಾಗೋಣ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ನಾವು 1 ಕೊರಿಂಥದವರಿಗೆ ಅಧ್ಯಾಯ 13 ವಚನ 4ನ್ನು ತೆಗೆಯೋಣ.
사랑은 첫째 조건이 뭐라고 했습니까?
ಪ್ರೀತಿಯ ಮೊದಲ ಷರತ್ತು ಯಾವುದು?
오래 참고 동서고금을 막론하고 많이 참아서 나쁠 일은 결단코 없습니다.
ಬಹು ತಾಳ್ಮೆಯುಳ್ಳದ್ದು. ಎಲ್ಲಾ ಸಮಯ ಮತ್ತು ಸ್ಥಳಗಳಲ್ಲಿ ತಾಳ್ಮೆಯಿಂದಿರುವುದರಲ್ಲಿ ಕೆಟ್ಟದ್ದೇನೂ ಇಲ್ಲ.
많이 참고 또 오래 참고 또 오래 참다가 보면 잘못한 사람도 어떻게 됩니까?
ನಾವು ತಾಳ್ಮೆಯಿಂದಿರಬೇಕು. ನಾವು ತಾಳ್ಮೆಯಿಂದಿದ್ದರೆ ತಪ್ಪು ಮಾಡಿದವರು ಏನು ಮಾಡುತ್ತಾರೆ? ಅವರಿಗೆ ಆತ್ಮಸಾಕ್ಷಿ ಇರುವುದರಿಂದ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುತ್ತಾರೆ.
스스로는 양심이라는 것이 있기 때문에 잘못을 또 시인하고 나올 수가 있습니다.
ಇದಕ್ಕೆ ವಿರುದ್ಧವಾಗಿ ನೀವು ತಾಳ್ಮೆ ಕಳೆದುಕೊಂಡು ವ್ಯಕ್ತಿಯ ಮೇಲೆ ಕೋಪಗೊಂಡಿದ್ದೀರಿ ಎಂದು ಭಾವಿಸೋಣ.
그러나 참지 못하고 화를 만약 버럭냈다고 한번 가정을 해봅시다. 관계가 어떻게 되겠어요?
ಆ ಸಂಬಂಧ ಹೇಗಿರುತ್ತದೆ? ಇದು ವಿಚಿತ್ರವಾಗಿರುತ್ತದೆ.
서먹서먹해질 겁니다.
ನೀವು ರಸ್ತೆಯಲ್ಲಿ ಹೋಗುತ್ತಿದ್ದ ವ್ಯಕ್ತಿಯ ಬಳಿ ಓಡಿ ಹೋಗಿ ನೀವು ಒಬ್ಬರನ್ನೊಬ್ಬರು ಗಮನಿಸದಿರುವಂತೆ ನಟಿಸಿ ಹಾದುಹೋಗುತ್ತೀರಿ.
길거리에 가도 서로 마주치는 이와 같은 상황인데도 불구하고 먼 산을 이렇게 쳐다보면서 비켜갈 것이라 이겁니다.
ಅದು ಎಷ್ಟು ಅಹಿತಕರವಾಗಿರುತ್ತದೆ?
얼마나 불편한 관계가 됩니까? 그래서 이제 우리에게 서로 사랑하고 온유하고 투기하지 말고 서로 교만하지 말고 남의 유익을 내 유익보다도 더 참 높게 평가하고 나쁜 것을 절대 생각지 말고 서로 참 유순한 가운데 진리와 함께 기뻐하고 모든 것을 참을 줄 알고 모든 것을 바라고 모든 것을 기뻐할 줄 아는 이와 같은 그 마음을 가지게 될 때에 그리스도의 사랑의 도를 실천하는 이와 같은 길이라고 했습니다.
ಆದ್ದರಿಂದ ಒಬ್ಬರನ್ನೊಬ್ಬರು ಪ್ರೀತಿಸುವಂತೆ ಸತ್ಯವೇದವು ನಮಗೆ ಕಲಿಸುತ್ತದೆ. ಪ್ರೀತಿ ದಯೆ ತೋರಿಸುವುದು. ಪ್ರೀತಿಯು ಹೊಟ್ಟೆಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ. ಅದು ತನ್ನ ಸ್ವಂತ ಲಾಭವನ್ನು ಹುಡುಕುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ನೋಡಿ ಸಂತೋಷಪಡದೆ ಸತ್ಯಕ್ಕೆ ಜಯವಾಗುವಲ್ಲಿ ಸಂತೋಷಪಡುತ್ತದೆ. ಎಲ್ಲವನ್ನೂ ಅಡಗಿಸಿಕೊಳ್ಳುತ್ತದೆ, ಎಲ್ಲವನ್ನೂ ನಂಬುತ್ತದೆ, ಎಲ್ಲವನ್ನೂ ನಿರೀಕ್ಷಿಸುತ್ತದೆ, ಎಲ್ಲವನ್ನೂ ಸಹಿಸಿಕೊಳ್ಳುತ್ತದೆ. ನಾವು ಈ ರೀತಿಯ ಮನಸ್ಸನ್ನು ಹೊಂದಿರುವಾಗ ಕ್ರಿಸ್ತನ ಪ್ರೀತಿಯ ಮಾರ್ಗವನ್ನು ಅಭ್ಯಾಸಕ್ಕೆ ಹಾಕುತ್ತಿದ್ದೇವೆ ಎಂದು ಹೇಳಬಹುದು.
자, 그렇게 되어졌을 때 우리가 하나 되지 말라고 해도 하나 되지 않을 수 없습니다.
ನಾವು ಹಾಗೆ ಮಾಡಿದಾಗ ಯಾರಾದರೂ ನಿಮಗೆ ಒಂದಾಗಬೇಡಿ ಎಂದು ಹೇಳಿದರೂ ನೀವು ಒಂದಾಗಬಹುದು.
우리는 다가 같은 지체요 같은 한 부분입니다.
ನಾವೆಲ್ಲರೂ ಒಂದೇ ದೇಹ ಮತ್ತು ಒಂದೇ ಅಂಗ.
이래서 우리는 다 같이 서로 참 양보할 것 일이 있다면 양보가 되고 앞장서야 될 일이 있다면 앞장서는 가운데서 전부가 다 하나 되는 이와 같은 그 복음의 길을 더욱 활기차게 걸어가게 될 때에 일치된 마음을 얻을 수 있을 뿐만 아니라 다 이루어지리라 믿습니다.
ಆದ್ದರಿಂದ ಬಿಟ್ಟುಕೊಡುವ ವಿಷಯ ಇದ್ದರೆ ನಾವು ಒಬ್ಬರಿಗೊಬ್ಬರು ಬಿಟ್ಟು ಕೊಡೋಣ ಮತ್ತು ನಾವು ಮುಂದಾಳತ್ವವನ್ನು ತೆಗೆದುಕೊಳ್ಳಬೇಕಾದರೆ ಮುಂದಾಳತ್ವ ತೆಗೆದುಕೊಳ್ಳೋಣ. ಹಾಗೆ ಮಾಡುತ್ತಾ ನಾವು ಸುವಾರ್ತೆಯ ಹಾದಿಯಲ್ಲಿ ಹೆಚ್ಚು ಶಕ್ತಿಯುತವಾಗಿ ನಡೆಯೋಣ. ಆಗ ನಾವು ಒಂದೇ ಮನಸ್ಸನ್ನು ಹೊಂದುತ್ತೇವೆ ಮತ್ತು ಎಲ್ಲವನ್ನೂ ನೆರವೇರಿಸುತ್ತೇವೆ ಎಂದು ನಾನು ನಂಬುತ್ತೇನೆ.
결국 우리 복음도 신속히 전 세계를 향해서 복음의 빛이 더 강하게 발산될 수 있을 것이라 이겁니다.
ಸುವಾರ್ತೆಯ ಬೆಳಕು ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತದೆ ಮತ್ತು ಇಡೀ ಲೋಕಕ್ಕೆ ಹೆಚ್ಚು ವೇಗವಾಗಿ ಹರಡುತ್ತದೆ.
이런 좋은 그 마음으로서 우리가 이 사랑이라는 것을 참 온전히 실천하게 될 때에는 분명히 하나 될 수 있다라는 이와 같은 이치를 에스겔 36장 26절에 가서 한번 보도록 하겠습니다.
ಅಂತಹ ಒಳ್ಳೆಯ ಹೃದಯದಿಂದ ನಾವು ಪ್ರೀತಿಯನ್ನು ಸಂಪೂರ್ಣವಾಗಿ ಆಚರಣೆಗೆ ತಂದಾಗ ನಾವು ಖಂಡಿತವಾಗಿ ಒಂದಾಗಬಹುದು. ನಾವು ಯೆಹೆಜ್ಕೇಲನು ಅಧ್ಯಾಯ 36 ವಚನ 26 ತೆಗೆಯುತ್ತಾ ಈ ತತ್ವವನ್ನು ದೃಢಪಡಿಸಿಕೊಳ್ಳೋಣ.
굳은 마음들을 전부 다 제거시켜버리고 온유하고 사랑이 넘치는 모든 그 마음으로서 우리에게 줄 것이고, 내 신을, 신이라는 것은 뭘 뜻하지요?
ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ದೇವರು ನಮಗೆ ದಯೆ ಮತ್ತು ಪ್ರೀತಿಯಿಂದ ತುಂಬಿದ ಹೃದಯವನ್ನು ನೀಡುತ್ತಾರೆ. ನನ್ನ ಆತ್ಮವನ್ನು ಅಂದರೆ ಪವಿತ್ರಾತ್ಮ ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ.
예, 성령을 너희 속에 두어. 자, 우리에게 있어서 이와 같은 그 서로 질투하고 시기하고 쟁투하고 다투고 하는 이와 같은 모든 마음들을 다 없애버리고 온유하고 사랑이 넘치는 이와 같은 그 마음으로서 서로 하나 되게 될 때에 하나님께서는 우리 속에 새로운 영을 허락하겠다 그랬습니다.
ನಾವು ಅಸೂಯೆ, ದ್ವೇಷ ಮತ್ತು ಪರಸ್ಪರರ ವಿರುದ್ಧ ಜಗಳವಾಡುವ ಮತ್ತು ವಾದ ಮಾಡುವ ಹೃದಯವನ್ನು ತೆಗೆದುಹಾಕಿದಾಗ, ಒಬ್ಬರಿಗೊಬ್ಬರು ದಯೆ ಮತ್ತು ಪ್ರೀತಿಯಿಂದ ತುಂಬಿದ ಹೃದಯದಿಂದ ಒಂದಾದಾಗ ದೇವರು ನಮ್ಮಲ್ಲಿ ಹೊಸ ಆತ್ಮವನ್ನು ನೀಡುತ್ತಾರೆ. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸುತ್ತಾನೆ ಎಂದು ದೇವರು ಸ್ಪಷ್ಟವಾಗಿ ಹೇಳಿದರು.
내 신을 너희 속에 두겠다고 이렇게 분명히 말씀을 주고 있습니다. 이와 같은 그 내용 속에서 우리는 더욱더 하나 되고 일치되는 이와 같은 그 생애를 살 수가 있을 것이고, 결국은 이와 같은 일치되는 그 마음을 가지고 적들과, 다시 말해서 마귀와 싸웠을 때에 승리라는 것은 반드시 우리에게 주어질 것이라는 것은 성경의 그 결론이고 성경의 그 예언이라고 바라볼 수 있겠습니다.
ಈ ಬೋಧನೆಯ ಮೂಲಕ ನಾವು ಹೆಚ್ಚು ಐಕ್ಯರಾಗಬಹುದು ಮತ್ತು ಐಕ್ಯತೆಯ ಜೀವನವನ್ನು ನಡೆಸಬಹುದು. ಕೊನೆಯಲ್ಲಿ ನಾವು ನಮ್ಮ ಶತ್ರುವಾದ ಸೈತಾನನ ವಿರುದ್ಧ ಅಂತಹ ಐಕ್ಯತೆಯ ಮನಸ್ಸಿನಿಂದ ಹೋರಾಡಿದಾಗ ಖಂಡಿತವಾಗಿ ನಮಗೆ ಜಯವನ್ನು ನೀಡಲಾಗುತ್ತದೆ. ಇದು ಸತ್ಯವೇದದ ತೀರ್ಮಾನ ಮತ್ತು ಸತ್ಯವೇದದ ಪ್ರವಾದನೆಯಾಗಿದೆ.
바로 그 역사의 마지막 그 예언의 분기점에 와 있는 우리들입니다.
ನಾವು ಈಗ ಆ ಇತಿಹಾಸದ ಕೊನೆಯ ಪ್ರವಾದನೆಯ ಹಂತದಲ್ಲಿ ನಿಂತಿದ್ದೇವೆ. ಈ ಪ್ರವಾದನೆಯನ್ನು ನೆರವೇರಿಸಲು ನಾವೆಲ್ಲರೂ ಏಳಿ ಪ್ರಕಾಶಿಸುವ ಸಮಯ ಬಂದಿದೆ.
이제 일어나서 모두가 빛을 발하여서 작은 자가 천을 이루고 약하던 우리들이 강한 강국을 이룰 시기가 되었습니다.
ಚಿಕ್ಕವನಿಂದ ಒಂದು ಕುಲವಾಗುವುದು, ಅಲ್ಪನಿಂದ ಬಲವಾದ ಜನಾಂಗವಾಗುವುದು.
사랑이 없는 가운데서 이루어지는 일들은 순간적이고 소리나는 불이요 울리는 괭아리에 불과하다고 했으니까 아무튼 사랑을 더욱더 풍부히 갖는 가운데 우리 모든 사랑하는 식구들이 사랑으로 하나 되고 사랑으로 한번 결속될 수 있도록 노력을 해봐야 되겠습니다.
ಪ್ರೀತಿಯಿಲ್ಲದೆ ಮಾಡುವ ಕೆಲಸಗಳು ಕ್ಷಣಿಕ ಮತ್ತು ಕಂಚು ಗಣಗಣಿಸುವ ತಾಳವೂ ಆಗಿದೆ ಎಂದು ಬರೆಯಲಾಗಿದೆ. ಹೀಗೆ ನಮ್ಮಲ್ಲಿ ಹೇರಳವಾದ ಪ್ರೀತಿಯನ್ನು ಹೊಂದೋಣ ಮತ್ತು ಪ್ರೀತಿಯ ಮೂಲಕ ನಮ್ಮ ಎಲ್ಲಾ ಪ್ರೀತಿಯ ಸದಸ್ಯರೊಂದಿಗೆ ಒಂದಾಗಲು ನಮ್ಮ ಉತ್ತಮ ಪ್ರಯತ್ನ ಮಾಡೋಣ.
이 말씀에 은혜 입으면서 손에 손잡고 서로 하나가 한번 돼보는 사랑을 앞으로 꼭 실천 한번 해보도록 합시다.
ಈ ಪ್ರಸಂಗದ ಮೂಲಕ ನಾವು ಪಡೆಯುವ ದೇವರ ಅನುಗ್ರಹದಿಂದ ನಾವು ಪ್ರೀತಿಯನ್ನು ಅಭ್ಯಾಸಕ್ಕೆ ಹಾಕೋಣ ಮತ್ತು ಐಕ್ಯತೆಯಿಂದ ಒಂದಾಗೋಣ. ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
말씀 마치겠습니다. 대단히 감사합니다.
ಧನ್ಯವಾದಗಳು.